ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಅಪಪ್ರಚಾರವನ್ನ congress ಗಿಂತ ಇನ್ನ ಇನ್ಯಾರೂ ಮಾಡಿಲ್ಲ. ಚುನಾವಣೆ ಫಲಿತಾಂಶ congress ವಿರುದ್ಧವಾಗಿ ಬಂದಾಗ ನೀವು ಇವಿಎಂ ಬಗ್ಗೆ ನಾವು ಅಪನಂಬಿಕೆ ವ್ಯಕ್ತಪಡಿಸಿದಿರಿ. ನಿಮ್ ಪರ ಬಂದ್ರೆ ಜನಾದೇಶ, ನಿಮ್ ವಿರುದ್ಧ ಬಂದ್ರೆ ಇವಿಎಂ ಮೇಲೆ ದೂರೋ ಕೆಲಸ ಮಾಡಿದ್ರಿ. ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ಕೊಟ್ರೆ ಅದ್ರ ಮೇಲೇನೂ ಅಪಮಾನ ಅನುಮಾನ ವ್ಯಕ್ತಪಡಿಸಿದ್ರಿ. ಸುಪ್ರೀಂ ಕೋರ್ಟ್ ವಾಪಸ್ ತಪರಾಕಿ ನಿಮಗೆ ಕೊಡ್ತಲ್ಲ. ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತಿರೋ ಸರಿ ಅಂತ ಹೇಳ್ತಲ್ಲ. ಹಂಗಾಗಿ ನೀವು ಈ ಈಗ ನಮ್ಮನ್ನು ಕ್ಷಮೆ ಕೇಳಬೇಕು ಅಂತ ಕೇಳೋರು, ಇದಕ್ಕಾಗಿ ದೇಶದ ಜನತೆ ಕ್ಷಮೆ ನೀವು ಕೇಳಬೇಕು, ದೇಶದ ಜನತೆಯ ಕ್ಷಮೆ ನೀವು ಕೇಳಬೇಕು. ಬಹಳ ವಿಷಯಗಳಿದಾವೆ. ತುರ್ತು ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಹೋದ್ರೂ ದೇಶದ ಜನತೆ ಕ್ಷಮೆ ನೀವು ಕೇಳಬೇಕು. ಸಾಂವಿಧಾನಿಕ ಸಂಸ್ಥೆಗಳನ್ನು ಅನುಮಾನದಿಂದ ನೋಡುವಂತ ಪ್ರವೃತ್ತಿ ಹುಟ್ಟುಹಾಕಿದ್ದೇ ನೀವು. ಆ ಕಾರಣಕ್ಕೂ ನೀವು ದೇಶದ ಜನತೆಯ ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಿಸ್ತೇನೆ.